ಇದು ಕನ್ಸು, ಕನ್ಸೇ ಆಗ್ಬೇಕು ರೀ, ಕನ್ಸೇ ಆಗಿರ್ಬೇಕು.
ಜಗದೀಶ್ವರಿ, ನೀನು ಏನೂ ಇಲ್ಲ ಅಂತ ಹೇಳ್ತಾ ಇದ್ರು ನಿನ್ನ ಮನಸ್ಸಲ್ಲಿ ಏನೋ ಮುಚ್ಚಿಟ್ಕೊಂಡಿದ್ಯಾ ಅಂತ ನಿನ್ನ ಕಣ್ಣೇ ಹೇಳ್ತಾ ಇದೆ. ಅಷ್ಟಕ್ಕೂ ಏನು ನಡೀತು? ದೇವಸ್ಥಾನದಲ್ಲಿ ಪೂಜೆ ನಡೆಯೋವರೆಗೂ ನೀನು ಸಂತೋಷವಾಗೇ ಇದ್ದೆ. ಪೂಜೆ ಯಾವುದೇ ವಿಘ್ನ ಇಲ್ಲದೆ ಆದರೂ ಕೂಡ ನಿನ್ನ ಮುಖದಲ್ಲಿ ಸಂತೋಷ ಕಾಣ್ತಿತ್ತು. ಅದಾದ್ಮೇಲೆ ನೀನು ಅಲ್ಲಿರಲಿಲ್ಲ, ಎಲ್ಗೋ ಹೊರಟೋದೆ. ಅಲ್ಲಿಂದ ವಾಪಸ್ ಬಂದ ನಂತರ ನಿನ್ನ ಕಣ್ಣಲ್ಲಿದ್ದ ಆ ಸಂತೋಷ ಮಾಯ ಆಯಿತು. ಅಷ್ಟಕ್ಕೂ ಏನು ನಡೀತು ಅಂತ ಹೇಳು ಜಗದೀಶ್ವರಿ, ಹೇಳು.
ನಮ್ ವಿರಾಟ್ಗಾಗಿದ್ದು ಆಕ್ಸಿಡೆಂಟ್ ಅಲ್ಲ ರೀ.
ಹೌದು, ಪೊಲೀಸ್ನವರೇ ಹೇಳಿದ್ರಲ್ವಾ? ಅದೇನಾದರೂ ನಿಜ ಆದರೆ ಅಪರಾಧಿ ಸಿಕ್ಕೇ ಸಿಗ್ತಾನೆ.
ಅಪರಾಧಿ ಹೊರಗ್ನೋರಾಗಿದ್ರೆ ಇವತ್ತೇ ಈ ಕ್ಷಣನೇ ಅವ್ರಿಗೆ ಶಿಕ್ಷೆ ಸಿಗೋ ಹಾಗೆ ಮಾಡ್ತಾ ಇದ್ದೆ ರೀ. ಆದ್ರೆ ಅವರು ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದವರೇ ಕಣ್ರಿ.
ಜಗದೀಶ್ವರಿ, ನೀನು ಏನು ಹೇಳಬೇಕು ಅಂತಿದ್ಯಾ?
ವಿರಾಟ್ಗೆ ಆಕ್ಸಿಡೆಂಟ್ ಮಾಡಿದ್ದು, ನಮ್ಮ ಮಗನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದು ಬೇರೆ ಯಾರು ಅಲ್ಲ ರೀ, ಸ್ವತಃ ನನ್ನ ಅಣ್ಣ ಮತ್ತೆ ನನ್ನ ಸೋದರಳಿಯ. ನನ್ನ ಅಣ್ಣನ ದ್ವೇಷನೇ ನನ್ನ ಮಗನ್ಗೆ ಈ ಸ್ಥಿತಿ ತಂದ್ಬಿಟ್ಟಿದ್ದೆ ರೀ.
ನನ್ನ ಮಗನ್ನ ಸಾಯಿಸ್ಬೇಕು ಅಂತ ನೋಡಿದ್ದು ಆ ವರದರಾಜನ? ಯಾಕೆ? ವಿರಾಟ್ ಯಾರು ಅಂತ ವರದರಾಜಗೆ ಗೊತ್ತಿಲ್ಲ ಅಲ್ವಾ? ನಾವೆಲ್ಲಿದ್ದೀವಿ ಅಂತ ನಿಮ್ಮ ಅಣ್ಣನಿಗೂ ಗೊತ್ತಿಲ್ಲ. ನಿಮ್ಮ ಅಣ್ಣನ ನೆರಳು ಕೂಡ ನಮ್ಮ ಮೇಲೆ ಬೀಳ್ದ ಹಾಗೆ ಬದುಕ್ತಾ ಇದ್ದೀವಿ. ಅಂಥದ್ರಲ್ಲಿ ನಮ್ಮ ಮಗನ ಮೇಲೆ ಅಷ್ಟೊಂದು ದ್ವೇಷ ಯಾಕೆ ಬೆಳೆಸ್ಕೊಂಡ?
ಅವನು ನಮ್ಮ ಮಗ ಅಂತ ಗೊತ್ತಿದ್ದು ಅವನನ್ನು ಸಾಯಿಸ್ಬೇಕು ಅನ್ಕೊಂಡಿಲ್ಲ ರೀ. ನಮ್ಮ ಚಂದ್ರಕಲಾ ಜೀವನದಲ್ಲಿ ವಿರಾಟ್ ಬಂದಿದ್ದಾನೆ ಅಂತ ಗೊತ್ತಾಗಿ ಇಂಥ ನೀಚ್ ಕೆಲಸ ಮಾಡೋದಕ್ಕೆ ಮುಂದಾಗಿದ್ದಾರೆ ರೀ. ಈ ಆಕ್ಸಿಡೆಂಟ್ನ ಮಾಡಿದ್ದು ಶಿವರಾಜು ಅಂತ ಕಂಡು ಹಿಡಿದು ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿದ್ರು.